ಬಿಡಿಸ್ಕೋಬೇಕಂತೇಳಿ ರೊಕ್ಕ ಎತ್ತಿಟ್ಟಿದ್ದೆ. ಅದು ಅಂದ್ಕೊಂಡಿದ್ದಿಲ್ಲ ನಾವು ಒಂದು ವರ್ಷದಾಗ ಇದೆಲ್ಲ ನಾನು ವಾಪಸ್ ಬಿಡ್ಸ್ಕೊತೀವಿ ನಾವು ದುಡ್ಡು.
ಶುಭೋದಯ, ಗುಡ್ ಮಾರ್ನಿಂಗ್.
ನಂಗಂತೂ ನೀನು ಯಜಮಾನ್ರ ತಂದು ಆ ಥರ ಪ್ಲ್ಯಾನ್ ಮಾಡಿದ್ರಿ. ಇದನ್ನು ಈ ಥರ ಐತೆ. ನೀವು ಹೆಂಗೆ ಮಾಡ್ತೀರಿ, ಅಷ್ಟೆಲ್ಲ ಮಾಡ್ಕೋತೀರಲ್ಲ ಮನೆ.
Krishna Krishna Hare Hare, Hare Rama.
Hi ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದಾರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಬೆಳಗ್ಗೆಯಿಂದ ಚಾಲು ಮಾಡ್ಕೊಳಕತ್ತೀನಿ. ಹೊರಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ನಮ್ಮ ತನು ಮನು ಇನ್ನೂ ಮಲ್ಕೊಂಡಿದ್ರು. ನಾನು ಈಗ ಅಡುಗೆ ಮನೆಗೆ ಬಂದೆ ರೀ. ಬರೀ ಇವತ್ತಿನ ದಿನದೊಳಗೆ ಏನೆಲ್ಲ ಐತಿ, ನನ್ನ ಸ್ಪೆಷಲ್ ದಿನ ಇದು ಇವತ್ತು, ಏನೆಲ್ಲ ಆಗುತ್ತೆ ಅಂತೇಳಿ ನೋಡ್ಕೊಂಬರುವಂತ್ರಿ. ಬರೀ ಈಗ ಅಡುಗೆ ಮನೆ ಕ್ಲೀನ್ ಮಾಡಿದ್ದಿಲ್ಲ, ರಾತ್ರಿ ಮಾಡ್ಕೊತೀನಿ. ಗುಡ್ ಮಾರ್ನಿಂಗ್ ಮನ್ವಿತ್, ಶುಭೋದಯ. 7:20ಕ್ಕೆ ಎದ್ದಾನ್ರಿ ಇವತ್ತು. 7 ಗಂಟೆಗೆ ಎದ್ದೇಳೋನು ಹೇಳಪ್ಪ.
7 ಗಂಟೆಗೆ ಎದ್ದು.
7ಕ್ಕೆ ಎದ್ದೇನು? 20 ನಿಮಿಷ ಬರೀ ಇಲ್ಲೇ ಎದ್ದು ಇಲ್ಲೇ ಆ ಕಡೆ ಈ ಕಡೆ ಒದ್ದಾಡ್ಕೊಂತದ ನೋಡ್ರಿ.
ಮಮ್ಮಿ.
ಓ.
ನೀನು ತಂದಿದ್ದೆಲ್ಲ ಇಲ್ಲಿ.
ಹ್ಞೂ.
ನಾನು ಇಲ್ಲಿಂದ ಇಲ್ಲಿಂದ ಇಲ್ಲಿ.
ಹಾಂ, ಅಲ್ಲಿವರೆಗೆ ಹೋಗಿ ದಬ್ಬ ದಬ್ಬ ಕದ ಒದಿತಿದ್ದಿ.
ನಾನು ಇಲ್ಲಿ ಬಂದ್ಬಿಟ್ಟಿದ್ದೆ.
ಹ್ಞೂ.
ನಾನು ಎಲ್ಲಿದ್ದೀನಿ ಅಂತಲ್ಲಿ.
ಹ್ಞೂ, ಎದ್ದು ಬಂದು ಮತ್ತೆ ಮಕ್ಕೋತಿದ್ದೆ ನಾನು ಬಾಜು. ಅಲ್ಲಿವರೆಗೆ ಹೋಗ್ಕಂಡ್ರೆ ಅವನು ಡೋರ್ ಹಾಕಿರ್ತಲ್ಲ, ಡೋರ್ ಹೋದೆ ಅದು ಮತ್ತೆ ತಗೋ ಓಡಿ ಬರೋದು ನಿದ್ಯಾಗನ.
ಮತ್ತು ನಾನು ಅಲ್ಲಿ ಏನೋ ಮಕ್ಕೊಂಡು ಅಲ್ಲಿ ಸೀದಾ ಡೋರಿಗೆ ಹೋಗಿ ಬಡ್ತಿರ್ತೀನಿ.
ಹ್ಞೂ ಸರಿ, ಎದ್ದೋಗು, ಫ್ರೆಶ್ ಮಾಡ್ಬೋಗು ಬೇಗ. ಈಗ ನಮ್ಮದು ಅಡ್ಗೆ ಕಾರ್ಯಕ್ರಮ ಚಾಲೂ ಐತ್ರಿ. ಅನ್ನಕ್ಕೆ ಇಟ್ಟೀನಿ.
ಹಾಯ್, ಶುಭೋದಯ, ಗುಡ್ ಮಾರ್ನಿಂಗ್.
ಹಾಯ್ ಹಾಯ್, ಶುಭೋದಯ, ಗುಡ್ ಮಾರ್ನಿಂಗ್. ನಮ್ಮ ತನಗೆ ವಿಶ್ ಮಾಡ್ರಿ ಎಲ್ಲರೂ ಶುಭೋದಯ ಅಂತೇಳಿ. ಹಾಂ, ಹ್ಞೂ, ಅನ್ನಕ್ಕೆ ಇಟ್ಟೀನಿ ರೀ. ತರಕಾರಿ ಐತಿ, ಫ್ರೈಡ್ ರೈಸ್ ಮಾಡಿ ಮತ್ತೆ ಸುಮಾರು ದಿನ ಆಯಿತು. ಮೊನ್ನೆ ಫ್ರೈಡ್ ರೈಸ್ ಅಂದಾನ, ಹಾಗಾಗಿ ಫ್ರೈಡ್ ರೈಸ್ ಮಾಡಾಕತ್ತೀನಿ. ನಾಷ್ಟಾಕ ನಮ್ಮ ತನು ಅವಲಕ್ಕಿ ಕೇಳೇನ್ರಿ, ಅವಲಕ್ಕಿ ಮಾಡ್ತೀನಿ ನಮ್ಮ ಬಂಗಾರಿಗೆ. ಅಲ್ಲೇ ಎದ್ದೇಳ್ಕಂದ ಟೈಮ್ ಇಲ್ಲ. ಬಿಸಿನೀರು ಕಾಸಿಟ್ಟೀನಿ, ಕುಡಿದು ಅವನ್ನ ಹಾಸಿಗೆ ತೆಗೆದು ಇದಿಷ್ಟು ಕಸ ಹುಡ್ಕೊಂಡು ಎರಡನ್ನೂ ನಾಷ್ಟ ರೆಡಿ ಮಾಡ್ಬೇಕ್ರಿ. ಸೂರ್ಯ ಇನ್ನೂ ಬರಾಕತ್ತಾನ ಈಗ.
ಈಗ ಸ್ನೇಹಿತರೆ ಅಲ್ಲಿ ನೋಡ್ರಿ, ಪಾಲಕ್ ಸೊಪ್ಪು ಕುದಿಯೋಕೆ ಇಟ್ಟೀನಿ, ತೊಳ್ಕೊಂಬಂದು ಈಗ ರೈಸ್ ಮಾಡಬೇಕು, ತರಕಾರಿ ಹೆಚ್ಕೋಬೇಕು. ಅಲ್ಲಿ ನಾನು ಕೆಲಸ ಮಾಡತ್ತೀನಿ, 2 ನಿಮಿಷ ಆಗಿಲ್ಲ ರೀ ಮಾತಾಡ್ಸೋದು ಬಿಟ್ಟು ಅವನ್ನ ಬಂದು ಅಲ್ಲೇ ಮಲ್ಕೊಂಡೋಗ್ಬಿಟ್ಟಾನ. ಸೋಫಾ ಮೇಲೆ ಮಲ್ಕೊಂಡಿದ್ದ. ಸಿಕ್ಕಾಪಟ್ಟೆ ಕುದೀತೈತ್ರಿ ಮೈ ಎಲ್ಲ, ಹಿಂದೆ ಬೆನ್ನೆಲ್ಲ ತೊಯ್ದು ಬಿಟ್ಟಿರ್ತೈತಿ ಬೆವತ್ತು. ಹಾಗಾಗಿ ಚಾಪಿ ಹಾಸಿ ಈಗ ಕೆಳಗೆ ಹಾಕಿನಿ, ಮಲ್ಕೊಳಣ. ನಿನ್ನೆ ತಂದಿದ್ರೆ ನೋಡೋಕ್ಕಾಗಿದ್ದಿಲ್ಲ ನಂಗೆ, ಇವತ್ತು ನೆನಪಾಯ್ತು. ಒಂದಿಷ್ಟು ಇವು ಏನಂತೀರಲ್ರಿ, ನಾವು ಇವಕ್ಕೆ ಚೂಡ ಅಂತೀವಿ, ಈ ಥರ ಇರ್ತೈತಲ್ಲ ಅವಲಕ್ಕಿ, ಖಾರ ಖಾರ ಸ್ವೀಟ್ ಖಾರ ಎರಡು ಐತಿ. ಇದೊಂಥರ ಹೊಸ ಸ್ವೀಟ್ ತಂದೆ ರೀ, ಬರೀ ರುಚಿ ಐತಿ. ಯಾವ ಸ್ವೀಟ್ ಅಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ಮಾತ್ರ ಧಾರವಾಡ ಪೇಡೆ ಇರುತ್ತಲ್ಲ ಆ ಥರ ಟೇಸ್ಟ್ ಐತಿ, ಬರೀ ಮಸ್ತ್ ಐತಿ. ಇವ್ನು ಕೊಡ್ಬೇಕಂತೇಳಿ ಬಂದೆ, ಮಕ್ಕೊಂಡು ಬಿಟ್ಟಿದ್ದೆ, ಎದ್ದು ತಿಂತಾನೆ ಬಿಡು ಅಂತ ಬಿಟ್ಟೆ. ಅದನ್ನ ನೋಡಿ ತೆಗ್ದಾಕಿದ್ರಿ. ಈಗ ಇದು ಕುದ್ದೈತ್ರಿ, ಇದನ್ನ ಆರಾಕ್ ಬಿಡ್ಬೇಕು. ಅದಕ್ಕೆ ನೀರಿಂದ ತಕ್ಕೊಂಬಿಡೋಣ ಸ್ಪೂನಲ್ಲೇ. ಆ ನೀರನ್ನ ಚೆಲ್ಲೋದೇನು ಬ್ಯಾಡ್ರಿ. ಈಗ ನಾವು ಪಾಲಕ್ ರೈಸಿಗೆ ನೀರು ಹಾಕ್ತೀವಲ್ಲ ಒಗ್ಗರಣೆ ಮಾಡಿಂದ, ಆವಾಗ ಇದನ್ನ ಉಪಯೋಗಿಸೋಣ. ಇದು ಭಾಳ ಬಲ್ತಿತ್ತು ರೀ, ಅದಕ್ಕೆ ನಾನು ಭಾಳ ತಿಟ್ಟೆ ಕುದಿಯೋಕೆ. ಎಳೇದಿದ್ರೆ ಇಷ್ಟೊತ್ತು ಟೈಮು ತೊಗೊಳಲ್ಲ ಅದು. ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಅಡುಗೆಗೆ ಸ್ವಲ್ಪ ಪಾಲಕ್ ಸೊಪ್ಪು ಪಾಲಕ್ ಬಾತ್ ಮಾಡೋಣ ಅಂತೇಳಿ ಮಾಡಾಕತ್ತೀನಿ. ಬೆಳಿಗ್ಗೆ ಮಾಡಿದ್ದು ವೈಟ್ ರೈಸ್ ಇತ್ತು ರೀ, ಅದಕ್ಕೆ ಪಾಲಕ್ ರೈಸ್ ಅಂತೇಳಿ ಸಪ್ರೇಟಾಗಿ ಮಾಡ್ತೀವಲ್ಲ, ವೈಟ್ ರೈಸ್ ಮಾಡಿ ಮಸಾಲೆ ಮಾಡಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡೋದು ಚಿತ್ರಾನ್ನ ಟೈಪ್ ಆಗುತ್ತೆ. ಆ ಥರ ಮಾಡಿದರೆ ಯಜಮಾನ್ರಿಗೆ ಅದೇನೋ ಹಸಿ ಹಸಿ ಅನ್ಸುತ್ತಂತ, ಇದು ಏನು ಪಾಲಕ್ ಸೊಪ್ಪು ಹಸಿ ಹಸಿ ಅನ್ನಿಸ್ತೈತಂತ, ಸ್ಮೆಲ್ ಇರ್ತೈತಂತ. ಹಾಗಾಗಿ ಬೇಡ, ಮಾಡಿದ್ರೆ ಪಲಾವ್ ಥರನ ಮಾಡು, ಬೇಕಾದ್ರೆ ವೈಟ್ ರೈಸ್ ನೈಟಿಗೆ ಏನಾದರೂ ಮಾಡ್ಕೊಂಡು ಊಟ ಮಾಡೋಕೆ ಬರ್ತಾ ಅಂತ ಅಂದರು. ಹಾಗಾಗಿ ದೊಡ್ಡ ಕುಕ್ಕರ್ನಾಗ ವೈಟ್ ರೈಸ್ ಆಗೈತೆ ರೀ, ಸಣ್ಣ ಕುಕ್ಕರ್ನಾಗ ಈಗ ಪಾಲಕ್ ಬಾತ್ ಮಾಡಾಕತ್ತೀನಿ. ಏನಿಲ್ಲ, ನಾನು ಒಂದೆರಡು ಸರಿ ಅಲ್ಲೇ ಶೇರ್ ಮಾಡ್ಕೊಂಡೀನಿ ಪಾಲಕ್ ಬಾತ್ ಮಾಡೋದು ಹೆಂಗೆ ಅಂತೇಳಿ. ಈಸಿಯಾಗಿ ಮಾಡ್ಕೊಬೋದು. ಫಸ್ಟು ಕುಕ್ಕರ್ ಕಾಯಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕೋತೀನಿ ರೀ. ಅದನ್ನ ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಎರಡು ಸೇಮ್ ಪ್ರಮಾಣದಾಗ ಹಾಕ್ಕೊಂಡಿರ್ತೀನಿ, ಒಂದೊಂದು ಸರಿ ಇನ್ನೂ ತುಪ್ಪನೇ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಮತ್ತು ಅದಕ್ಕೆ ಮಾಮೂಲಿ ಎಲ್ಲ ಪಲಾವ್ಗೆ ಹಾಕ್ತೀವಲ್ಲ, ಚಕ್ಕೆ, ಸ್ಟಾರ್ ಹೂವು, ಸೊಂಪು, ಲವಂಗ, ಏಲಕ್ಕಿ, ಪಲಾವ್ ಎಲೆ ಅದಿಷ್ಟನ್ನು ಹಾಕಿ ಒಳ್ಳೆ ಘಮ ಬರೋವರೆಗೆ ಬಿಡ್ತೀನಿ, ಫ್ರೈ ಮಾಡ್ಕೋತೀನಿ. ಆಮೇಲೆ ಸಣ್ಣಾಗಿ ಹೆಚ್ಚಿರೋಂಥ ಉಳ್ಳಾಗಡ್ಡೆ ಹಾಕ್ಕೋತೀನಿ ರೀ. ಆಮೇಲೆ ಟೊಮೆಟೊ ಹಣ್ಣನ್ನು ಲಾಸ್ಟಿಗೆ ಹಾಕ್ಕೋಬೇಕು, ಈಗೇನು ಹಾಕ್ಕೊಳ್ಳೋದು ಅವಶ್ಯಕತೆ ಇರೋದಿಲ್ಲ. ಹಾಗೆ ನೀವು ವಟಾಣಿ ಕಾಳಿದ್ರೆ ವಟಾಣಿ ಕಾಳು ಸೇರಿಸ್ಕೊಬೋದು, ಭಾರಿ ರುಚಿಯಾಗಿರ್ತೈತಿ. ನಾನು ಇಲ್ಲಿ ಒಂದು ಬೀನ್ಸ್ ಇತ್ತು, ಒಂದು ಸ್ವಲ್ಪ ಬೀನ್ಸ್ ಮತ್ತು ಟೊಮೆಟೊ ಹಣ್ಣು ಎರಡನ್ನೂ ಹಾಕ್ಕೊಂಡೀನಿ, ಯಾಕೆ ವೇಸ್ಟ್ ಮಾಡೋದು ಬೀನ್ಸ್ ಅಂತೇಳಿ. ಹಾಗೆ ಮಸಾಲೆ ರುಬ್ಬೋದು ಮಾತ್ರ ಇದಕ್ಕೆ ಪಾಲಕ್ ಸೊಪ್ಪನ್ನ ತಣ್ಣಗೆ ಕುದಿಸಿರ್ತೀವಲ್ಲ, ಅದು ತಣ್ಣಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಒಣ ಕೊಬ್ಬರಿ ಹಾಕಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀನಿ. ಶುಂಠಿ ಬೇಕಾದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟಾಗಿ ಮಾಡಿ ಈಗ ಒಗ್ಗರಣೆ ಕೊಡುವಾಗೂ ಈಗೂ ಹಾಕ್ಕೊಬೋದು ರೀ. ನಾನು ಮಾತ್ರ ಅಲ್ಲೇ ಮಿಕ್ಸಿ ಒಳಗೆ ಹಾಕಿಬಿಟ್ಟಿರ್ತೀನಿ. ಒಂದೊಂದು ಸರಿ ಟೈಮ್ ಹೆಂಗಿರುತ್ತೆ ಅದ್ರ ತಕ್ಕಂಗೆ ಮಾಡ್ಕೊಂಡು ಹೋಗ್ತಿರ್ತೀನಿ ರೀ. ಟೈಮ್ ಜಾಸ್ತಿ ಇಲ್ಲಪ್ಪ ಅಂದ್ರೆ ಮಿಕ್ಸಿ ಒಳಗೆ ಹಾಕ್ಬಿಡ್ತೀನಿ. ನಿಧಾನಕ್ಕಿಲ್ಲೇ ಮಾಡೋಕೆ ನಡೀತೈತಿ ಅಂದ್ರೆ ಸಪ್ರೇಟಾಗಿ ಫ್ರೆಶ್ಶಾಗಿ ಜಜ್ಜಿ ಇಟ್ಕೋತೀನಿ ರೀ. ಅದಿಷ್ಟು ಮಸಾಲೆ ಮಾಡ್ಕೊಂಡಿಂದ ಅದನ್ನು ಹಾಕಿ ಅದರ ಜೊತೆಗೆ ಉಪ್ಪು, ಒಂಚೂರು ಖಾರದ ಪುಡಿ, ಒಂಚೂರು ಅರ್ಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ ರೀ. ಅದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೆ ಅಂದ್ರೆ ಅದು ಎಣ್ಣೆ ಎಲ್ಲ ಬಿಡಾಕತ್ತೈತಲ್ಲ ರೀ, ತಳ ಹಿಡಿದ್ಯಾನ ಸಣ್ಣಗೆ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಮಾಡುತ್ತೆ, ಅಲ್ಲಿವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡ್ತಿರ್ಬೋದು ಈಗ ನಾನು ಫ್ರೈ ಮಾಡೋಕೆ ಇಟ್ಟಿದ್ದೀನಿ ಸಣ್ಣ ಉರಿ ಒಳಗೆ. ಬೇಗ ಮಾಡ್ಕೊಂಬಿಡ್ಬೋದು. ಮತ್ತು ಒಂದು ಸೈಡಿಗೆ ನೀರು ಬಿಸಿ ಇಟ್ವಿ ಅಂದ್ರೆ ನಾವು ಎಷ್ಟು ಅಕ್ಕಿ ಹಾಕ್ತೀವೋ ಅದರ ಅಳತೆ ಪ್ರಮಾಣ ನೋಡಿಕೊಂಡು ಬಿಸಿನೀರು ಈ ಕಡೆ ಇಡ್ಬೇಕು ರೀ. ಇಟ್ಟು ಈಗದು ಏನದು ಎಲ್ಲ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡೋದಾದ ಕೂಡಲೇ ಆ ನೀರು ಅದಕ್ಕೆ ಸೇರ್ಸ್ಕೊಂಬಿಡೋದು. ನೆನ್ಪಿಟ್ಕೋರಿ, ಇದು ಸ್ಟಾರ್ಟ್ ಆಗೋಕೆ ಮುಂಚೆನೇ ಅಕ್ಕಿನೇ ನೆನೆಸಿಟ್ಕೊಂಡಿರ್ತೀನಿ ನಾನು. ಅದೇ ಟೈಮಿಗೆ ಅಂದರೆ ಇದಿಷ್ಟು ಒಗ್ಗರಣೆ ಕೊಡತ್ಲೆ ಅಕ್ಕಿ ನೆಂದಿರ್ತೈತೆ ಅಲ್ಲಿ ಆಲ್ರೆಡಿ. ಈಗ ನಾನು ಪಾಲಕ್ ಸೊಪ್ಪು ಕುದಿಸಿದ ನೀರನ್ನ ಅಳತೆ ಪ್ರಕಾರ ತೊಗೊಂಡು ಎತ್ತಿಟ್ಟಿದ್ದೆ. ಒಂದು 2 ಗ್ಲಾಸ್ ಅಕ್ಕಿತ್ತದ ಅದು, ಆಮೇಲೆ ಇನ್ನೆರಡು ಗ್ಲಾಸು ತಣ್ಣೀರು ಕಾದಿರೋಂಥ ನೀರನ್ನ ಹಾಕಿ ಕುದಿಯಾಕೆ ಬಿಟ್ಟೀನಿ. ನೋಡ್ತಿರ್ಬೋದು ನೀವು, ಈ ಥರ ಕುದಿಯಾಕತ್ತೈತಿ ಪೂರ್ತಿಯಾಗಿ. ಆವಾಗ ನಾನು ನೆನೆಸಿಟ್ಟಿರೋಂಥ ಅಕ್ಕಿ ಹಾಕ್ಕೊಂಡ್ರಿ. ಹಾಕಿ ಇಲ್ಲಿನೂ ಒಂದು ನಿಮಿಷ ಬಿಡಬೇಕು, 1 ನಿಮಿಷ 2 ನಿಮಿಷ ಬಿಡಬೇಕು. ಎಲ್ಲ ಪೂರ್ತಿ ಅಕ್ಕಿ ಅದೆಲ್ಲ ಕುದಿ ಬಿದ್ದ ಮೇಲೆ ಮಸಾಲೆ ಎಲ್ಲ ಕಡೆಯೂ ಹೊಕ್ಕೈತಿ. ಲಾಸ್ಟಿಗೆ 2 ಸಿಟಿ ಆದಮೇಲೆ ರೈಸ್ ರೆಡಿಯಾಗಿರ್ತೈತಿ. ನೋಡಿದ್ರೆ ಭಾರಿ ಮಸ್ತ್ ಇರ್ತೈತಿ. ಎಲ್ಲೂ ಒಂದೇ ಕಡೆ ಮಸಾಲೆ ಅಂತೇಳಿ ಕುಂತಿರೋದಿಲ್ಲ. ಒಂದು ಕಡೆ ವೈಟ್ ರೈಸ್ ಹಾಗೆ ಇರ್ತೈತಿ, ಕೆಳಗಡೆ ಎಲ್ಲ ಮೇಲೆಲ್ಲ ಮಸಾಲೆ ಬಂದಿರ್ತೈತಿ. ಆ ಥರ ಏನೂ ಆಗೋದಿಲ್ಲ ರೀ. ಪೂರ್ತಿ ಕುದಿ ಬಿದ್ದ ಮೇಲೆ ನೀವೇನಾದರೂ ಕುಕ್ಕರ್ ಮುಚ್ಚ ಮುಚ್ಚಿ 2 ಸಿಟಿ ತೊಗೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಆಗಿರ್ತೈತಿ. ತುಪ್ಪ ಒಂದು ಹಾಕಿರ್ತೀವಲ್ಲ, ಒಂದು ಘಮನ ಬೇರೆ ಇರ್ತೈತಿ, ರೈಸಿಂದ ಭಾರಿ ರುಚಿಯಾಗಿರ್ತೈತಿ. ನಮ್ಮನೆ ಮಾತ್ರ ಇದೊಂದು ಫೇವ್ರೇಟ್. ಟೊಮೆಟೊ ಬಾತ್ಗಿಂತ ಪಾಲಕ್ ರೈಸ್ನ ಭಾಳ ಇಷ್ಟಪಡ್ತಾರೆ. ಯಾಕಂದ್ರೆ ಹೆಲ್ದಿ ಅಲ್ರಿ. ಮಕ್ಕಳು ಸಾರಿನ ಸೊಪ್ಪಾದ್ರೆ ಎತ್ತಿಟ್ಟು ತಿಂತಾರೆ, ತನು ಮನು ಸೊಪ್ಪು ಹಾಕಬೇಡ ಅಂತೇಳಿ ತಮ್ಮನು ತಿಂತಾನೆ, ತನು ಎತ್ತಿಡಿಸ್ತಾನೆ ರೀ. ಅವನ ಸಲುವಾಗಿ ಮತ್ತು ಯಜಮಾನ್ರ ಸಲುವಾಗಿ ಈ ಥರ ಮಾಡಿಬಿಟ್ರೆ ಆರಾಮಾಗಿ ಇಷ್ಟಪಟ್ಟು ತಿಂತಾರೆ. ನಮ್ಮದು ಮಧ್ಯಾಹ್ನದ್ದು ಅಡುಗೆ ರೆಡಿ ಆತ್ರಿ. 2 ಅಕ್ಕಿ ಅನ್ನ, ವೈಟ್ ರೈಸ್ ಇತ್ತು ಒಂದು ಕುಕ್ಕರು, ಒಂದು ಕುಕ್ಕರ್ ಪಾಲಕ್ ಬಾತ್. ಇದಕ್ಕೆ ಮೊಸರು ರಾಯ್ತ ಮಾಡ್ಕೊಂಬಿಟ್ರೆ ಭಾರಿ ರುಚಿಯಾಗಿರ್ತೈತಿ. ಇಷ್ಟ ಆಯಿತು ಮಧ್ಯಾಹ್ನದ ಅಡುಗೆ. ನೋಡ್ತಿರ್ಬೋದು ನೀವು ಪಾಲಕ್ ರೈಸ್ ಹೆಂಗೆ ಬಂದೈತೆ ಅಂತೇಳಿ, ಪರ್ಫೆಕ್ಟಾಗಿ ಬಂದೈತೆ ನೋಡಿರಿ. ಲಾಸ್ಟಿಗೆ ಅದು ನೀರೆಲ್ಲ ಕುದಿ ಬೀಳ್ತಿರ್ತೈತಲ್ಲ, ಅಂದ್ರೆ ಅಕ್ಕಿ ಹಾಕೋಕೆ ಮುಂಚೆ ಟೊಮೆಟೊ ಹಣ್ಣು ಹಾಕ್ಕೊಂಡಿದ್ದೆ. ನೋಡ್ತಿರ್ಬೋದು ನೀವು. ಅಂದ್ರೆ ಅದು ಪೂರ್ತಿ ಸ್ಮ್ಯಾಶ್ ಆಗಿರಲ್ಲ ರೀ ಅವಾಗ ಹಾಕ್ಕೊಂಡ್ರೆ. ಮೊದಲು ಹಾಕ್ಕೊಂಬಿಟ್ರೆ ಎಲ್ಲ ಅಲ್ಲೇ ಸ್ಪ್ರೆಡ್ ಆಗಿಬಿಟ್ಟಿರ್ತೈತೆ ಟೊಮೆಟೊ. ಅದು ಈ ಥರ ಕಾಣಿಸ್ಬೇಕು ಪೀಸ್ ಪೀಸಾಗಿ, ಹಾಗಾಗಿ ಲಾಸ್ಟಿಗೆ ಹಾಕ್ಕೊಳ್ಳೋದು ಅದನ್ನು. ನೀವು ಬೇಕಾದ್ರೆ ಮೊಸರನ್ನ ಹಾಕ್ಕೊಬೋದು ರೀ ಈ ಟೈಮ್ನಾಗ. ನಾನು ಮೊಸರೆಲ್ಲ ಹಾಕೋಕೆ ಹೋಗಲ್ಲ, ಹೇಗೆ ನಾವು ಮೊಸರು ರಾಯ್ತ ಮಾಡ್ಕೊತಿರ್ತೀವಲ್ಲ ಇದ್ರ ಜೊತೆಗೆ ಅಂತೇಳಿ ಹಾಕೋದಿಲ್ಲ. ನೋಡ್ತಿರ್ಬೋದು ಪಾಲಕ್ ರೈಸ್ ಸೂಪರಾಗಿ ಅಂದ್ರೆ ಸೂಪರಾಗಿ ಬಂದೈತೆ ರೀ.
ಏನು ಅನ್ಕೋಬೇಡ್ರಿ, ಯಾರೋ ಒಬ್ಬರು ಹೇಳಿದ್ರು ನಾವು ಅಥವಾ ಹಂಗೆ ನಾನು ಡೈಲಿ ಲಾಗ್ ಮಾಡುವಾಗ ಏನು ಅಡುಗೆ ಮಾಡಿರ್ತೀನಿ ಆಟ ಸಿಂಪಲಾಗಿ ಶೇರ್ ಮಾಡ್ಕೊಂಡಿರ್ತೀನಿ. ಸ್ನೇಹಿತರೆ, ಈಗ ನೋಡಿರಿ, ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ, ಈಗ ಬಂತು. ನೋಡೋಣ ಬರ್ರಿ ಯಾವ ಥರ ಐತೆ ಅಂತೇಳಿ. ತನು ಅವನಿಲ್ದನ ಓಪನ್ ಮಾಡಬಾರ್ದ್ರಿ, ಲಾಕ್ ಹಾಕತ್ತಿ ಬಿಡ್ತಾನೆ, ಹೊರಗೆ ಹೋಗಿ ನಿಂತಾನೆ. ಇದು ಫ್ಲಿಪ್ಕಾರ್ಟ್ನಾಗ ಆರ್ಡ್ರ್ ಮಾಡಿದ್ರಿ ಇವತ್ತು. ಅಲ್ಲ, ಆರ್ಡ್ರ್ ಮಾಡಿ 4-5 ದಿವಸ ಆಯಿತು. ಈ ಥರ ಐತೆ ನೋಡಿ. ಕ್ವಾಲಿಟಿ ಹೆಂಗೈತೆ ಗೊತ್ತಿಲ್ಲ, ನೋಡಿ ಹೇಳ್ತೀವಿ.
ನಮಗೆ ರಿಟರ್ನ್ ಇಲ್ಲನಾ?
ನೋಡೋಣ ತಡಿ, ಡ್ರೆಸ್ ಹೆಂಗೈತೆ ಅಂತ ನೋಡಿ ಇಟ್ಕೊಳ್ಳೋದ ರಿಟರ್ನ್ ಮಾಡೋದ ಅಂತೇಳಿ ಯೋಚನೆ ಮಾಡೋಣ. ಫುಲ್ ಸೆಟ್ ಸ್ನೇಹಿತರೆ ಇದು. ಇದು ಸರಿ ಕತ್ತಿ ವಾಸನೆ ನೋಡ್ತಾನೆ ನೋಡ್ರಿ ಮೊದಲು.
ನಿಮ್ಮ ವಾಸನೆ ಚೆನ್ನಾಗೈತಿ. ನೋಡಲ್ಲ ವಾಸನೆ.
ಈ ರೀತಿ ಐತಿ ಬಟ್ಟೆ. ಈ ವೈಟ್ ಒಳಗೆ ನನಗೆ ಡ್ರೆಸ್ ಇರಲಿಲ್ಲ, ಹಂಗಾಗಿ ಇದನ್ನ ತೊಗೊಂಡೆ ವೈಟ್ ಕಲರ್ ಒಳಗೆ. ಬಟ್ಟೆ ಒಂಥರ ತೆಳು ಐತೆ ಅನ್ಸಾಕತ್ತೈತ್ರಿ, ಮಿದು ಐತಿ ಖರೆ, ಆದ್ರೆ ಭಾಳ ತೆಳು ಐತಿ.
ತನ್ನಲ್ಲಿ ಅಲ್ಲ.
ಹಾಕ್ಕೊಂಡು ನೋಡಿದ್ರೆ ಕರೆಕ್ಟಾಗಿ ಗೊತ್ತಾಗೋದು ಇದು. ಹೆಂಗೈತೆ ನೋಡಿರಿ. ಆದ್ರೆ ಇದು ಅಂಬ್ರೆಲಾ ಕಟ್ಟಲ್ಲ, ಅಂಬ್ರೆಲಾ ಡ್ರೆಸ್. ನಂಗೆ ಅಂಬ್ರೆಲಾ ಡ್ರೆಸ್ ಅಂದ್ರೆ ಭಾಳ ಇಷ್ಟ. ನೋಡ್ತಿರ್ಬೋದು ನೀವು ಅಂಬ್ರೆಲಾ ಇದು.
ನಂದು ಭಾಳ ಇಷ್ಟ.
ಹೌದಾ?
ತೋಲ್ತೈತಲ್ಲ.
ವೇಲ್ ದೊಡ್ಡದೈತೆ ನೋಡಿರಿ, ಸೂಪರ್ ಐತಿ ವೇಲ್ ಮಾತ್ರ.
ಮಮ್ಮಿ ಒಲಿ ಬೇತಾ ಜನ.
ವೇಲ್ ಭಾಳ ದೊಡ್ಡದೈತಿ. ಈಗ ನಾವು ಮಟ್ರಿಯಲ್ ತೊಗೊಂಡು ಸ್ಟಿಚ್ ಮಾಡಿಸ್ದಾಗ ಬರುತ್ತಲ್ಲ ವೇಲ್, ಹಂಗೆ ಬಂದೈತಿ.
ಮಮ್ಮಿ ಒಲಿ ಬೇತಿ ಜನ ಇವೆಲ್ಲ.
ಪ್ಯಾಂಟ್
ಪ್ಯಾಂಟ್ ಎಷ್ಟು?
ಒಂದು ಸರಿ ಸೈಜ್ ನೋಡಿ. ಅಯ್ಯೋ, ಪ್ಯಾಂಟ್ ಸೈಜ್ ಭಾಳ ದೊಡ್ಡದೈತ್ರಿ, ಇದು ನಂಗೆ ಬರಲ್ಲ, ಭಾಳ ಫಿಟ್ಟಿಂಗ್ ಮಾಡಿಸ್ಬೇಕಾಗತ್ತೆ ಏನೋ. ಹಿಂಗಾಗುತ್ತೆ ನೋಡಿರಿ. ಏನೋ ಒಂದು ಕರೆಕ್ಟಾಗಿರೋದಂತ ಸ್ವಲ್ಪ ಚಲೋದು ಆರ್ಡ್ರ್ ಮಾಡ್ಕೊಂಡ್ರೆ ಸೈಜಿಂದ ವ್ಯತ್ಯಾಸ, ನನಗೆ ಸೈಜಿನ ಭಾಳ ತೊಂದರೆ ಆಗ್ಬಿಡ್ತೈತಿ. ಈಗ ಇದನ್ನು ಇಲ್ಲಿ ಮಡ್ಸ್ಯಾರಲ್ರಿ ಫೋಲ್ಡ್, ಈಟಿರ್ಬೇಕು ನಂಗೆ ಪ್ಯಾಂಟ್ ಲೆಂತ್. ನನ್ನ ಕೈಲಿ ಒಂದು ಗೇಣಂತಿ ಅಲ್ಲಿ ಇಷ್ಟು ಇಷ್ಟಿರ್ಬೇಕು. ಇದು ನೋಡಿದ್ರೆ ಮತ್ತೆ ಇಷ್ಟು ಎಕ್ಸ್ಟ್ರಾ ಐತಿ. ಹಿಂಗಿರ್ತಾವೆ ಪ್ಯಾಂಟ್ ಎಲ್ಲಾರ ಕಾಲಾಗ. ಅಯ್ಯೋ ದೇವ್ರೆ, ನಾ ರಿಂಕಲ್ ಐತೆ ಅಂದ್ಕೊಂಡೀನಿ ರೀ, ಇದು ರಿಂಕಲ್ ಇಲ್ಲ, ಇದು ಸ್ಟ್ರೇಟ್ ಪ್ಯಾಂಟನ ಅಲ್ಲ, ಇದು ಒಂಥರ ಬೇರೆನೇ ಐತಿ. ನೋಡೋಣ ಹಾಕ್ಕೊಂಡು.
ತಿಳುವ ಐತಿ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ. ನಾವು ಮಧ್ಯಾಹ್ನ ಯಾವುದೇ ರೀತಿಯಾಗಿ ಲಾಗ್ ಮಾಡೋಕೆ ಹೋಗಲಿಲ್ಲ. ಸ್ವಲ್ಪ ಮನಸ್ಸು ಸರಿ ಇಲ್ಲರಿ, ಹಂಗಾಗಿ ಅಷ್ಟು ಕರೆಕ್ಟಾಗಿ ಲಾಗ್ ಮಾಡೋಕೆ ಆಗ್ತಿಲ್ಲ. ತಲೆ ಸಿಕ್ಕಾಪಟ್ಟೆ ನೋವು ಮಾಡ್ಕೊಂಡ್ರಿ. ಇಲ್ಲಿ ಗಮನನೇ ಇಲ್ಲ, ಮೇಲಿದೈತಿ ಬಡಿತೈತಿ ಅನ್ನೋದು ನನಗೆ ಶಿಸ್ತು. ಇದು ಇದು ಬಡ್ದು ಬಿಡುತ್ತೆ ಬಂಡೆ ಸಮ ಸ್ಟ್ಯಾಂಡ್ ಇಲ್ಲೆಲ್ಲ ಕಿತ್ತು ಕಸ ಅನ್ನುವಾಗ ಬಟ್ ಹಿಂಗೆ ದಬಕ್ಕನೆ ಎದ್ದು ಬಿಟ್ರಿ, ಬಡ್ದು ಬಿಡುತ್ತೆ ತಲೆ.
ಮಮ್ಮಿ, ನಾನು ತೋರ್ಸ್.
ಮೊದಲೇ ನಂಗೆ ಒಂದು ಸ್ವಲ್ಪ ಸಣ್ಣ ಮಕ್ಳು ಹೊಡೆದ್ರು ತಲೆ ನೋಯ್ತೈತಿ, ಅಷ್ಟು ತಲೆ ಭಾಳ ಅದ್ರ ನನಗೆ. ಅದು ಕಬ್ಬಣ ಸ್ಟೀಲ್ ಬಡ್ಸ್ಕೊಂಬಿಟ್ಟೆ, ಚುಚ್ಚಿಬಿಟ್ಟೈತಿ, ನೋವಾಕತ್ಬಿಟ್ಟೈತಿ ತಲೆ ಎಲ್ಲ.
ಮಮ್ಮಿ.
ನಮ್ಮ ಮನ್ವಿತ ದೀಪ ಹಚ್ಚಾಕತ್ತೇನು ರೀ, ಹಚ್ಚಿ ಈಗ ಕರ್ಪೂರ ಬೆಳಗಾಗತ್ತಾನ. ಹುಷಾರು ಕಂದ. ನೀನು ಸರಿನಿ ಸರಿ, ಆಟ ಅಲ್ಲ ನನಗೆ ಅನ್ನೋದು. ನೋಡ್ರಿ ದೀಪ ಏನೇ ಸುಂದ್ರಿ ಅವ್ನು ಜೇಜಿ ಮಾಡಾಕತ್ತಾನ ಸರಿ ಅನ್ ಇದಕ್ಕೆ ನೋಡ್ರಿ ಅಂತ ಹೆಂಗಾಗತ್ತೆ. ಅವ್ನಿಗೆ ನಾನು ಕೆಲಸ ಹಚ್ಚಿದ್ರೆ ನಾನು ನಾನು ತನಗೆ ಮಾಡಕ್ಕೆ ಬಂದಮೇಲೆ ಹಚ್ಬೋದು, ಬರ್ದಾನ ಒಟ್ಟು ಏನೋ ಒಂದು ಎಡವಟ್ಟು ಮಾಡ್ಕೊಳಕ್ಕೆ ನನಗೂ ನನಗೆ ಅಂತಾನೆ. ಒಂದು ಮಂದಿ ದೊಡ್ಡ ಬೆಂಕಿ ಅನಾಹುತನ ಮಾಡಿಟ್ಟಿದ್ದ ಅವತ್ತು. ಆದರೂ ಅಷ್ಟು ಬೈದೀನಿ, ಅಷ್ಟು ಹೊಡೆದೀನಿ, ಮತಿ ಬರ್ತಾನ ದೀಪ ಬೆಂಕಿ ಅನ್ನತ್ಲೆ. ಆಯಿತಾ? ಬೆಳಗಿದಿ ತುಳಸಿ ಕಟ್ಟೆ ಬೆಳಗಿದಿ? ಹ್ಞೂ ಸರಿ, ಅಲ್ಲೇ ಇಡು ಬಾಗ್ಲಿಗೆ ಈ ಕಡೆ. ಹಾಂ ಸರಿ ಬಾ. ಸಂಜೆ ಆತ್ರಿ, 6:30 ಆತು ಟೈಮು. ಈಗ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಯೋಣ. ಚಳಿ ಸಿಕ್ಕಾಪಟ್ಟೆ ಆಗತೈತಿ. ಶ್ಲೋಕ ಚಲೋ ಅದ ನಮ್ಮ ಮನ್ಯಾಗ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಸಹನ ಸಮಪ್ರಭ ನಿರ್ವಿದ್ಯಾಂ ಗುರುದೇವೋ ಸರ್ವಕಾರ್ಯೇಷು ಸರ್ವದಾ.
ನೈವೇದ್ಯಂ ದೇವೋ ಅವತಾರೇಶು
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ
ಆತಾ? ಹ್ಞೂ ಬಾ, ಅಂಗಡಿಗೆ ಹೋಗ್ಬರ ಬಾ. ಈಗ ಜೇಜಿ ಆತಲ್ಲ,
ಒಂದನಿ.
ಹಾಲು ತೊಗೊಂಬರಕ್ಕೆ. ಹಾಂ ಹಾಂ ಹಾಗೆ ಮನು ಹೋಗಿ ಹಾಲು ತಂದು ಕೊಟ್ರಿ. ಹಾಲು ಕಾಯ್ಕಿಟ್ಟಿನಿ, ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಯೋಣ ಅಂತೇಳಿ. ತಲೆ ಭಾಳ ನೋಯ್ತೈತಿ. ಮೊದಲೇ ನಂಗೆ ತಲೆನೋವು, ಇದೊಂದು ಬಡ್ಸೋಣ ಅಂತಂತೂ ಜಗ್ಗು ನೋವು ಕಡಿಮೆ ಆಗೋಲ್ದು. ನಮ್ಮ ಮನ್ವಿತ್ ಭಾಳ ಕೆಲಸ ಹೆಲ್ಪ್ ಮಾಡ್ತಾನೆ ರೀ ನಂಗೆ. ಈ ಥರ ದೀಪ ಹಚ್ತಾನ, ಅಂಗಡಿಗೆ ಹೋಗಿ ಬಂದರೆ ಈ ಥರ ಅಂಗಡಿಗೆ ಹೋಗಿ ಬರ್ತಾನೆ. ಇಬ್ಬರು ನಂಗೆ ಕುರ್ಕುರಿ ತೊಗೊಂಬಂದು ಕೂತ್ಕೊಂಡಾರೆ. ನಂಗೆ ಟೀ ಪುಡಿ ಮತ್ತು ಹಾಲು ತಂದು ಕೊಟ್ಟು.
ಮಮ್ಮಿ ಮಮ್ಮಿ ಒಂದು ಒಬ್ಬ ತಗೊಂಡ.
ಹಿಂದಿಟ್ಕೊಂಡೆ ನಿನಗೆ ಸುಂದ್ರಿ. ಸೋಫಾ ಕವರ್ ಸೀದಾ ಹಾಕೋರಿ ಅದನ್ನ. ಎಸಲ ಹೇಳ್ಬೇಕು. Thank you. ಈ ಹುಡುಗ ನೋಡ್ರಿ ತಾನೇ ಎಷ್ಟು ಚಂದ ಹಚ್ಕೊಂಡೈತಿ ಬಟ್ನ. ಫಸ್ಟ್ ಸರ್ಕಲ್ ಇಟ್ಕೊಂಡು ಅದನ್ನ ಮೇಲೆ ಎಳ್ಕೊಂಡ್ಬಿಡ್ತಾನೆ. ಎಷ್ಟು ಚಂದ ಹಚ್ಕೊಂಡಿರ್ತಾನೆ ಗೊತ್ತೇ ಅವತ್ತಿನ. ಹೋ ಹಾಲು ಕಾಯ್ತು ಅವ್ರಿಗೆ ಒಂದು ಕಪ್ ಹಾಲು ತೆಗೆದು ಒಂದು ತಟ್ಟೆಗೆ ಚಾ ಮಾಡ್ಕೊತೀನಿ ರೀ. ಈಗ ನೋಡ್ರಿ ನಾ ಬೆಲ್ಲದ ಚಾ ಮಾಡಾಕತ್ತೀನಿ. ಈಗ ಹಾಲು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ, ಹಾಕಿ ಚಾ ಪುಡಿ ಹಾಕಿ ಕುದಿಸಾಕತ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಜಜ್ಜಿ ಹಾಕೀನಿ. ಆ ಶುಂಠಿ ಚಾ ಭಾರಿ ಮಸ್ತ್ ಆಗುತ್ತೆ ಬೆಲ್ಲದ ಜೊತೆ ಆದ್ರೆ. ಇದು ಇಷ್ಟು ಸ್ವಲ್ಪ ಗಟ್ಟಿ ಆಗೋವರೆಗೆ ಕುದಿಲ್ರಿ ಅದು, ಟೀ ಪುಡಿ ಎಲ್ಲ ಕುದೀಲಿ. ಆಮೇಲೆ ಇದಕ್ಕೆ ಬೆಲ್ಲ ಹಾಕ್ತೀನಿ ಲಾಸ್ಟಿಗೆ. ಅಂತನೂ ಯಾವಾಗ ಕೇಳ್ತಾನೋ ಗೊತ್ತಿಲ್ಲ, ಹಾಗಾಗಿ ಒಂದು ಕಪ್ ತೆಗೆದು ಇಟ್ಟಿರ್ತೀನಿ. ಈಗ ನೋಡ್ರಿ ಇದು ಕುದೀತು, ಚಾ ಪುಡಿ ಹಾಲೆಲ್ಲ ಶುಂಠಿನ ಘಮ ಬಿಟ್ಟೈತಿ. ಈಗ ಬೆಲ್ಲ ಹಾಕೋತೀನಿ. ಆದರೆ ಇದು ಸ್ವೀಟ್ನೆಸ್ ಭಾಳ ಕಡಿಮೆ ರೀ, ಇದು ಇಷ್ಟು ಹಾಕಿದರೆ ಸಿಹಿ ಅನ್ಸೋದೇ ಇಲ್ಲ. ನಾ ಹಂಗಾಗಿ 2 ಚಮಚ ಹಾಕಾಕಿ ಈಗ 3 ಚಮಚ ಹಾಕಾಕತ್ತೀನಿ. ಒಂದು ಕುದಿ ಕುದಿಸ್ಕೊಂಡ್ರೆ ಚಹಾ ರೆಡಿ ಆಯ್ತು, ಬೆಲ್ಲದ ಚಹಾ. ನೋಡಿರಿ ಆರಿಸ್ಬಿಡ್ತೀನಿ, ಕುದೀತು. ಮೊನ್ನೆ ನಮ್ಮ ತಮ್ಮವ್ರು ಬಂದಿದ್ರಲ್ರಿ, ಬಿಸ್ಕೆಟ್ ಜಾಸ್ತಿ ತೊಗೊಂಬಂದಿದ್ಬಿಟ್ಟಿದ್ರು ಅವರು. 3-4 ಥರ ಬಿಸ್ಕೆಟ್ ತಂದಿದ್ರು. ಇವು ಇನ್ನು ಹಿಂಗೆ ಉಳಿದು ಕೆಟ್ಟೋಗ್ತಾವೆ ಅಲ್ಲೇ. ಹಾಗಾಗಿ ಇವತ್ತು ಚಹಾ ಜೊತೆಗೆ ತಿನ್ನಕತ್ತೀನಿ. ನೀನು ಸ್ವಲ್ಪ ತಿಂದೀನಿ ರೀ. ಇವತ್ತು ಎಷ್ಟೋ ತಿಂಗಳ ಮೇಲೆ ಐತೆ ನಾವು ಬಿಸ್ಕೆಟು ತಿಂದು, ಚಹಾ ಬಿಸ್ಕೆಟ್ ಎಲ್ಲ ಮಾಡಿ ತಿಂದು. ಹಾಗಾಗಿ ಇವತ್ತು ತಿನ್ನಾಕತ್ತೀನಿ 2 ಬಿಸ್ಕೆಟು ಚಹಾ. ಚಹಾ ನೋಡ್ತಿರ್ಬೋದು ನೀವು, ಮೊದಲಿನಂಗೆ ಜಾಸ್ತಿ ಹಾಲು ಹಾಕಾಕತ್ತಿಲ್ಲ, ಕಡಿಮೆ ಹಾಲೊಳಗೆ ಮಾಡಾಕತ್ತೀನಿ. ನಮ್ಮ ಮನೆ ಮುಂದೆ ಮತ್ತೆ ನೀರು ಚಾಲು ಆಗೈತ್ರಿ. ಒಂದು ವಾರದ ಮೇಲೆ ಆಯ್ತು ನೋಡ್ರಿ, ಹಿಂಗೆ ಹರಿತೈತಿ ಹಗಲಿ ರಾತ್ರಿ.
ಮಮ್ಮಿ, 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ರಾತ್ರಿ 12 ಗಂಟೆಗೆ ನಿಂತ 7 ಗಂಟೆ ರಾತ್ರಿ 12 ಗಂಟೆ.
ಹ್ಞೂ ಹ್ಞೂ ಸರಿ, ಹೋಮ್ವರ್ಕ್ ಏನು ಇವತ್ತು ನಿಂದು? 7 ಗಂಟೆ ಆತಲ್ಲೇ, ಇನ್ನೂ ಹಿಡ್ದೇ ಇಲ್ಲ ಬುಕ್ಕು. ಏನು ಹೋಮ್ವರ್ಕ್ ಇವತ್ತು?
ಹಿಂದಿ ಜಾಸ್ತಿ ಐತಿ.
ಹಿಂದಿ ಐತಿ, ಮಾಡು ಮತ್ತೆ ಪಟ ಪಟ. ಸ್ನೇಹಿತರೆ, ಏನಪ್ಪ ಅಂದರೆ ನಾನು ಆಗಲೇ ತೋರಿಸಿದ್ನಲ್ಲ ಆ ಡ್ರೆಸ್ಸು, ನಾನು ಹಾಕೊಂಡು ನೋಡಿದೆ. ನಂಗೆ ಅದು ಶಾರ್ಟ್ ನನ್ನ ಸೈಜ್, ನನಗೆ ಎಸ್ ಇತ್ತಂದ್ರೆ ನನ್ನ ಸೈಜ್ ಕರೆಕ್ಟ್ ಇರುತ್ತೆ. ನಾನು ಬಂದು ಫಿಟ್ಟಿಂಗ್ ಸತಿ ಮಾಡ್ಸೋಂಗೆ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಮೇಲೆ ಒಂದೊಂದು ಹೆಚ್ಚಿಗೆ ಹೊಲ್ಗೆ ಹಾಕಿಸ್ತೀನಿ ಅಷ್ಟೆ. ಬಿಟ್ರೆ ಎಲ್ಲೊಂದು ಫಿಟ್ಟಿಂಗ್ ಮಾಡ್ಸಲ್ಲ ನಾನು. ನಾನು ಎಸ್ ಸೈಜ್ ಸಿಕ್ಕಿದ್ರೆ. ಆದರೆ ಈ ಡ್ರೆಸ್ ಒಳಗೆ ಎಸ್ ಇರಲಿಲ್ಲ, ಶಾರ್ಟ್ ಸೈಜ್ ಇರಲಿಲ್ಲ, ಮೀಡಿಯಮ್ಮು ಲಾಂಗ್ ಎಕ್ಸೆಲ್ ಇತ್ತು. ನೋಡೋಣ ಅಲ್ಲ, ಒಂದೊಂದು ಸಾರಿ ಮೀಡಿಯಮನ್ನು ಬರ್ತಿರ್ತೈತಿ ಅಂದೇಳಿ ನಾನು ತರಿಸ್ಕೊಂಡೆ. ಮೊದಲು ಅನಾರ್ಕಲಿ ಡ್ರೆಸ್ ರೀ ಇದು.
ಫುಲ್ಲು ಏನದು ಟಾಪ್ ಒಳಗೆ ಫುಲ್ಲು ನನ್ನ ಪಾದದವರೆಗೆ ಟಾಪ್ ಆಗೈತಿ, ಇನ್ನು ಅದಕ್ಕೂ ಹೆಚ್ಚಿಗೆ ಎಳಿತೈತಿ, ಅಷ್ಟು ಉದ್ದ ಐತ್ರಿ ಮೀಡಿಯಮ್ ಸೈಜ್ ನನಗೆ. ಸೊ ನೋಡ್ರಿ, ಆದ್ರೆ ಕ್ವಾಲಿಟಿ ಮಾತ್ರ ಮಸ್ತ್ ಐತಿ. ಬೇಕಾದ್ರೆ ಫ್ಲಿಪ್ಕಾರ್ಟ್ನಾಗ ನೋಡ್ರಿ ಇದು. ನಂಗೆ ಫ್ಲಿಪ್ಕಾರ್ಟ್ನಂದು ಕೋಡ್ ಆಯಿತು, ಲಿಂಕ್ ಅದು ಗೊತ್ತಿಲ್ಲ ಹೆಂಗೆ ಕೊಡೋದು ಅಂತೇಳಿ. ಒಟ್ಟಿನಲ್ಲಿ ಫ್ಲಿಪ್ಕಾರ್ಟ್ ಒಳಗೆ ಸರ್ಚ್ ಮಾಡ್ತೀನಿ, ಸಿಕ್ರಂತ ಕೊಡ್ತೀನಿ. ಡ್ರೆಸ್ ಮಾತ್ರ ಭಾರಿ ಮಸ್ತ್ ಅಂದ್ ಮಸ್ತ್ ಐತಿ. ಕಲರ್ ಕಾಂಬಿನೇಷನ್ ಆಯ್ತು, ಪ್ಯಾಟರ್ನ್ ಆಯಿತು, ಕ್ವಾಲಿಟಿ ಆಯ್ತು, ಭಾರಿ ರೀ. ಏನು ಮಾಡೋದು, ನನಗೆ ಸೈಜಿನ ಪ್ರಾಬ್ಲಮ್ ರೀ. ಹಿಂಗಂದ್ರೆ ಶಾರ್ಟ್ ಇದ್ದದ್ದು ಇದು ಹಣೆ ಬರ್ನ ಇಷ್ಟು. ಏನೊಂದು ಮನ್ಸ ಇಚ್ಛೆ ಡ್ರೆಸ್ ತೊಗೊತೀವಿ, ಬಡ ಬಡ ಹಾಕೋತೀವಿ ಅನ್ನಂಗಿರಲ್ಲ. ಎಷ್ಟೋ ರೊಕ್ಕ ಕೊಟ್ಟಂದ್ರೆ ಅದು ಮತ್ತೆ ಹೊಳ್ಳಿ ಹೋಗ್ಬೇಕು, ಪೆಂಡಿಂಗ್ ಇಡಿಸ್ಬೇಕು, ಮತ್ತೊಂದು 100 ರೂಪಾಯಿ ಖರ್ಚು ಮಾಡಬೇಕು. ಆದ್ರೆ ಹಿಂಗೆ ಹೈಟ್ ಅದು ಇದ್ದವ್ರಿಗೆ ಮಾತ್ರ ಭಾರಿ ಅಂದ್ರೆ ಭಾರಿ ಐತೆ ಡ್ರೆಸ್. ಆ ಇಮೇಜ್ ಒಳಗೆ ಏನು ತೋರ್ಸ್ಯಾರೋ ಸೇಮ್ ಹಂಗೆ ಕಾಣಿಸ್ತಾರೆ ಹಾಕ್ಕೊಂಡಾಗ, ಅಷ್ಟು ಚಂದ ಐತಿ. ವೇಲ್ ಅಂತೂ ಅನಾಹುತ ದೊಡ್ಡ ವೇಲ್ ಕೊಟ್ಟಾರ. ಆಮೇಲೆ ಇದು ಪ್ಲಾಜೋ ಪ್ಯಾಂಟ್ ರೀ ಇದ್ರದ್ದು. ನಾನು ಸ್ಟ್ರೇಟ್ ಪ್ಯಾಂಟ್ ಅಂದ್ಕೊಂಡೆ, ಪ್ಲಾಜೋ ಪ್ಯಾಂಟ್ ಭಾರಿ ಚಂದ ಐತಿ. ಅದೇನು ಅಷ್ಟು ಒಳ್ಳೊಳ್ಳೆ ಪ್ಯಾಂಟು ಮತ್ತು ವೇಲ್ ಕೊಟ್ಟಾರ. ಅದು ನಾನು ಬೇರೆ ಡ್ರೆಸ್ ಒಳಗೆ ತುಂಬ್ಕೊಂಡು ಹೋಗ್ತೀನಿ, ಹಾಗಾಗಿ ಅವೆರಡು ಮತ್ತೆ ಹಂಗೆ ಇಟ್ಬಿಡ್ತೀನಿ. ಈ ಥರ ಸ್ಮಾಲ್ ಡ್ರೆಸ್ ಮಾಡಿ ನಾನು, ಹಾಗಾಗಿ ಗೌನ್ ಥರ ಆಗಾಕತೈತೆ ರೀ, ಸುದ್ದು ಗೌನ್ ಥರ ಆಗತೈತಿ. ಹಾಗಾಗಿ ಇಷ್ಟು ಉದ್ದಂದು ಇಟ್ಕೊಂಡು ಏನು ಮಾಡಲಿ ಅಂತೇಳಿ ರಿಟರ್ನ್ ಮಾಡಿದೆ ನಾನು. ತೊಗೊಂಡೋಗ್ತಾರೆ ನಾಳೆ. ಏನು ಮಾಡೋದು, ಡಿಸೈನ್ ಅದೆಲ್ಲ ಭಾರಿ ಚಂದ ಇತ್ತು. ನಿಮ್ಗೆ ಏನಾದರೂ ಬೇಕಾದ್ರೆ ಹೋಗಿ ತಗೋರಿ. ಅದು ರೇಟ್ ಸತೆ ಭಾರಿ ಮುಚ್ಚಳ ಐತ್ರಿ ಇದಕ್ಕೆ. 700 ರೂಪಾಯಿ ರೀ. ಇಷ್ಟು ಒಳ್ಳೆ ಡ್ರೆಸ್ ಬಂದೈತಿ. ಕ್ವಾಲಿಟಿ ಮತ್ತು ಪ್ರಿಂಟೆಡ್ ರೀ, ಇದು ಫ್ಲವರ್ ಪ್ರಿಂಟೆಡ್ ಐತಿ ಇದು ಡ್ರೆಸ್, ಭಾರಿ ಚಂದ ಐತಿ. ನಾನೇನು ಮೊನ್ನೆ ಹಾಕ್ಕೊಂಡಿದ್ನಲ್ಲ ಮನ್ವಿ ತಂದೋಗಿ ಅದ್ರಮ್ಮ ಫಂಕ್ಷನಿಗೆ ದೀಪಾವಳಿ ತೊಗೊಂಡಿರೋಂಥ ಸೂರತ್ನಾಗ ಹಾಕ್ಕೊಂಡಿದ್ನಲ್ಲ ಆ ಡ್ರೆಸ್, ಅದಕ್ಕೆ 1000 ರೂಪಾಯಿ ಕೊಟ್ಟಿವ್ರಿ ಅಂಗಡಿಯಾಗ. ಅದು ಪುಣ್ಯ, ಅದು ಒಳ್ಳೆ ಕರೆಕ್ಟ್ ಬಂತು ನನಗೆ ಸೈಜ್. ಆದರೆ ಇನ್ನು ಆನ್ಲೈನಾಗ ತೊಗೊಂಡ್ರೆ ಇದಾನೆ ಬರ, ಹಂಗಾಗಿ ಅದನ್ನ ರಿಟರ್ನ್ ಮಾಡಿದೆ. ನೆಕ್ಸ್ಟು ಹಾಗೆ ನಿಮ್ಮ ಜೊತೆಗೆ ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕು. ಏನಪ್ಪ ಅಂದರೆ ನಿಮಗೆಲ್ಲ ಗೊತ್ತೈತಿ, ನಾವು ಈ ಮನೆ ಹಾಕ್ಸೋ ವಿಷಯವಾಗಿ ಗೋಲ್ಡೆಲ್ಲ ಇಟ್ಟಿದ್ವಿ, ಅಡ ಇಟ್ಟಿದ್ವಲ್ಲ. ಈಗ ರೀಸೆಂಟಾಗಿ ಮಂಗಲ ಸರ ಬಿಡ್ಸ್ಕೊಂಬಂದೆ ಯಜಮಾನ್ರು. ಹಾಗೆ ನಂದು ನಿನ್ನೆ ನನಗೆ ನನ್ನ ನೆಕ್ಲೆಸ್ ಕೂಡ ಬಿಡ್ಸ್ಕೊಂಬಂದ್ರು ಯಜಮಾನ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ತೋರಿಸ್ತೀನಿ ನಿಮಗೆ. ಯಾಕಂದರೆ ಈಗ ಇಷ್ಟು ಬೇಗ ನಾನು ಎರಡನ್ನೂ ಬಿಡಿಸ್ಕೊಂತೀವಿ ಅಂತ ಅಂದ್ಕೊಂಡಿದ್ದೆಲ್ಲ. ಒಂದು ವರ್ಷದಾಗ ಮಂಗಲ ಸರ ಮತ್ತು ನೆಕ್ಲೆಸ್ ಎರಡನ್ನೂ ಬಿಡ್ಸ್ಕೊಂಬರ್ತೀವಿ ಅಂತ ಅಂದ್ಕೊಂಡಿದ್ದೆಲ್ಲ. ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ ರೀ. ಯಾಕತ್ರಿ ನಾನು ಮೊನ್ನೆ ಎಷ್ಟು ಈ ಒಂದು ವರ್ಷದಾಗ ಯಾವ ಒಂದು ಹಬ್ಬಕ್ಕೆ ನಾ ಗೋಲ್ಡ್ ಹಾಕ್ಕೊಳಕ್ಕೆ ಆಗಲೇ ಇಲ್ಲ, ಯಾಕಂದ್ರೆ ಎರಡು ಅಲ್ಲಿದ್ವಲ್ಲ. ಆದರೆ ಈಗ ನೆಕ್ಸ್ಟ್ ಮೊನ್ನೆ ನಮ್ಮ ತಮ್ಮನೇ ಹೇಳೋಗೇನ್ರಿ, ನಮ್ಮ ಅಪ್ಪ ಮುಂದೆ ನಮ್ಮ ಅಪ್ಪನೇ ಹೇಳೋಣ, ನಮ್ಮ ಅವ್ವನ ಫೋನ್ ಮಾಡಿದ್ಲು. ಊರ ಜಾತ್ರೆ ಐತ್ರಿ ನಮ್ಮ ಊರಾಗ, ದುರ್ಗಾದೇವಿ ಜಾತ್ರೆ ಐತಿ. ಫಸ್ಟ್ನೇ ವರ್ಷದ ತೇರು ಐತಿ ಈ ಸಲ ತೇರು ಎಳಿತೈತಿ ಆ ದೇವ್ರದ್ದು. ನಮ್ಮೂರಾಗ ಹೆಣ್ಣು ದೇವ್ರದ್ದು ತೇರು ಎಳಿತಿದ್ದಿಲ್ಲ ರೀ, ಒಂದೇ ಗಂಡು ದೇವ್ರದ್ದು ಅಷ್ಟೇ ಜಾತ್ರೆ ಜೋರಾಗಿ ಆಗೋದು.
ಮಮ್ಮಿ, ತಲೆ ಎಲ್ಲಿ ಉಂಟು?
ಬೇವುಂಡಿಗೆ. ಇದು ಈಗ ಹೆಣ್ಣು ದೇವ್ರದ್ದು ತೇರು ಆಗತೈತೆ. ಅದು ಮೊದಲೇ ವರ್ಷ ಜಾತ್ರೆ ಶುರುವಾಗಿ 3 ವರ್ಷ ಆಗೈತ್ರಿ. ಆದ್ರೆ ತೇರು ಆಗಿರೋದು ಇದ 1ನೇ ವರ್ಷ. ಅದಕ್ಕೆ ಎಲ್ಲ ಹೆಣ್ಮಕ್ಳು ಬರ್ತಾರ, ಮನೆ ಮಕ್ಕಳು ಬರ್ರಿ ಅಂತೇಳಿ ಫೋನ್ ಹಚ್ಚಾರ. ಇಲ್ಲ ನಾರ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮ ಅಂದಾಳ. ಚಲೋ ಆತು. ಆ ಟೈಮ್ಗೆ ಕರೆಕ್ಟ್ ನಂಗೆ ನೆಕ್ಲೆಸ್ ಬಂತು. ಈ ಸರಿ ಹಬ್ಬ ಧಾಮ್ ಧೂಮಾಗಿ ಮಾಡ್ಬೋದು. ಯಪ್ಪೋ, ನಿಮ್ಮ ಆಲ್ಮೋಸ್ಟ್ ನಾನು ಒಂದೆರಡು ವ್ಲಾಗ್ನ ತೋರ್ಸೀನಿ, ನನ್ನ ಗೋಲ್ಡ್ ಕಲೆಕ್ಷನ್ ಒಳಗೂ ತೋರ್ಸೀನಿ ನನ್ನ ನೆಕ್ಲೆಸ್ನ. ಹಾಗೆ ಮತ್ತೆ ಒಮ್ಮೆ ಒತ್ತಿ ಅಡ ಇಡ ನಾವು ಒತ್ತಿ ಅಂತೀರಿ, ಅಡ ಇಡಕ್ಕೆ ಹೋಗುವಾಗನೇ ಒಂದು ಸರಿ ತೋರಿಸಿದ್ದೆ ನಾನು. ಭಾಳ ಬೇಜಾರಾಗತ್ತೆ ನಂಗೆ ಇದು ಕೊಡೋಕೆ ಅಂತೇಳಿ. ಈ ಥರ ಐತೆ ನನ್ನ ನೆಕ್ಲೆಸ್. ನಂಗಂತೂ ನೀನು ಯಜಮಾನ್ರು ತಂದು ಕೊಟ್ಟರು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾನು ಆ ಥರ ಪ್ಲ್ಯಾನ್ ಮಾಡಿದ್ರಿ, ಇದನ್ನು ಬಿಡಿಸಬೇಕಂತೇಳಿ ರೊಕ್ಕ ಎತ್ತಿಟ್ಟಿದ್ದೆ. ಅದು ಸ್ವಲ್ಪ ಕಡಿಮೆ ಇತ್ತು. ಅದು ಲಾಸ್ಟ್ ಪೇಮೆಂಟ್ ಒಳಗೆ ಅದು ಸರಿ ಹೋತು ಅಲ್ಲಿಗೆ. ಇನ್ನು ಬಿಡಿಸ್ಕೊಂಬರೋ ಅಷ್ಟು ರೊಕ್ಕ ಕೊಡ್ತು. ಹಾಗಾಗಿ ತೊಗೊಂಬಂದ್ಬಿಟ್ವಿ. ಈಗ ರೊಕ್ಕ ಹಾಕಿ ಕೊಂಡ್ಕೋತೀವಿ ಅಂದರೆ ಎಷ್ಟು ಕಷ್ಟ ರೀ, ಬಂಗಾರ ಕೊಂಡೋದು ಕಷ್ಟ ಈಗ. ಅಂಥದ್ರಲ್ಲಿ ಇರೋದನ್ನು ಹೋಗಿ ಅಲ್ಲಿ ಬ್ಯಾಂಕ್ನಾಗ ಇಟ್ಟು ಮತ್ತೆ ಅದಕ್ಕೆ ಬಡ್ಡಿ ಕಟ್ಟೋದು, ಇದ್ರ ದುಡ್ದಿದ್ದೆಲ್ಲ ಅಲ್ಲಿ ಕಟ್ಟೋದು. ಅದಕ್ಕೆ ಏನಾರ ಯಾಕಲ್ಲಿ ಇವನ್ ಮತ್ತು ಬಂಗಾರ ಮಾತ್ರ ಬಿಡಿಸೋಣ ಅಂತೇಳಿ ನಾವಿಬ್ಬರು ಆ ಥರ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಎರಡು ಬಂಗಾರನ ಬಂದವು ನಾನು. ಖುಷಿ ಆಯ್ತು. ನೀವು ನಿಮಗೆಲ್ಲ ಅನ್ಸ್ಬೋದು, ಮೊನ್ನೆನೂ ಒಬ್ರು ಸಿಸ್ಟರ್ ಕೇಳಿದ್ರಿ, ನೀವು ಹೆಂಗೆ ಮಾಡ್ತೀರಿ ಅಷ್ಟೆಲ್ಲ ಮಾಡ್ಕೋತೀರಲ್ಲ, ಮನೆ ಹಾಕ್ಸ್ಕೊಂಡ್ರೆ ಅದ್ರ ಸಾಲ ಮತ್ತು ಗೋಲ್ಡೆಲ್ಲ, ಮತ್ತು ಮೊನ್ನೆ ಅದು ನಂಗೆ ಮಂಗಲ ಸರ ಬಿಡ್ಸ್ಕೊಂಬಂದು ಕೊಟ್ಟಾಗ ಕಮೆಂಟ್ ಹಾಕಿದ್ರಿ, ಮತ್ತು ಈಗ ಸರ ಬಿಡ್ಸ್ಕೊಂಬಂದ್ರಿ ಅದೆಲ್ಲ ಹೆಂಗೆ ಮಾಡ್ಕೋತೀರಿ, ಯಾವ ಥರ ಸೇವಿಂಗ್ಸ್ ಮಾಡ್ತೀರಿ ಅಂತ ಎಲ್ಲ ಕೇಳಿದ್ರಿ. ಅದು ಅದ್ರ ಮೇಲೆ ವಿಡಿಯೋ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳಿರಿ. ಇವತ್ತಿಂದ್ರಾಗೂ ಬೇಕಾದ್ರೆ ಜಾಸ್ತಿ ಜನದ್ದು ಅದೇನಾದರೂ ಕೋರಿಕೆ ಇತ್ತಪ್ಪ ಅಂದ್ರೆ ನಾನು ನಾಳೆ ವಿಡಿಯೋ ಮಾಡ್ತೀನಿ ಯಜಮಾನ್ರ ಜೊತೆ ಸೇರಿಕೊಂಡು. ಒಟ್ಟಿನಲ್ಲಿ ನಂಗೆ ನಂದು ನೆಕ್ಲೆಸ್ ಒಂದು ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಇದು ಯಜಮಾನ್ರು ಅವರಾಗೆ ಸೆಲೆಕ್ಟ್ ಮಾಡಿ ಹೇಳಿ ಡಿಸೈನ್ನ ಹೇಳಿ ಮಾಡಿಸಿ ತಂದಿರೋಂಥ ನೆಕ್ಲೆಸ್ ಇದು. ಆಗ ಸುಮ್ಮನೆ ರೆಡಿ ಇದ್ದ ಡಿಸೈನ್ ತಂದಿದ್ದಲ್ಲ, ಅವ್ರು ಹೇಳಿ ನಂಗೆ ಇಂಥದ್ದು ಬೇಕಂತೇಳಿ ಮಾಡಿಸಿದ ಡಿಸೈನ್ ಇದು. ಹಾಗಾಗಿ ನಂಗೆ ಭಾಳ ಇಷ್ಟ ರೀ. ನಂದು ಇಯರಿಂಗ್ಸಿಗೆ ಅದು ಮ್ಯಾಚ್ ಆಗಂಗೆ ಮಾಡಿ ಹೇಳಿ ಮಾಡಿಸಿದ್ರು ಅವರು. ಕಾಣಿಸಲ್ಲ ಅನ್ಸುತ್ತೆ ಇದ್ರಾಗ, ಚೀಟಿ ತೆಗಿಯಂತ. ಇಯರಿಂಗ್ ಅದು ಸ್ವಲ್ಪ ಮ್ಯಾಚಿಂಗ್ ಆಗುತ್ತೆ. ಆಮೇಲೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ಅಂತ. ಒಟ್ಟಿನಲ್ಲಿ ಖುಷಿ ಅಂತ ಆಯ್ತು ರೀ. ಈ ಸರಿ ತವ್ರ ಮನೆಯಾಗ ಹಬ್ಬನ ಧೂಮ್ಧಾಮಾಗಿ ಮಾಡ್ತೀನಿ. ಎಲ್ಲ ಹಾಕ್ಕೊಂಡು ನಮ್ಮವ್ವ ಭಾಳ ಬೈದಿದ್ಲು, ಏನು ನಿಮ್ಮದು ಇರೋ ಬಂಗಾರ ಎಲ್ಲ ಒತ್ತಿ ಇಟ್ಟು ಒತ್ತಿ ಇಟ್ಟು ಕೂತ್ಕೊಂಡಿರಿ ಅಂತೇಳಿ. ಏನಾಯ್ತು ತಾಯಿಗಳಿಗೆ ಹೆಣ್ಮಕ್ಳು ಬಗ್ ಬಗ್ ಅಂತಿರ್ಬೇಕು, ಅವ್ರ ಮಕ್ಳು ಚಂದ ಇರ್ಬೇಕು, ಅವ್ರಿಗಿಲ್ಲ ಅಂದ್ರೆ ನಾವು ಹಾಕ್ಕೊಂಡಿರ್ಬೇಕು. ಅವರ ಕೊಡಿಸಿ ನಾವೇ ತೊಗೊಂಡಿರ್ಲು. ಒಟ್ನಲ್ಲಿ ಅವ್ರಿಗೆ ನಮ್ಮದೇ ಐತೆ ಅನ್ನೋ ಖುಷಿ ನಮ್ಮ ಅವ್ವಾಗ, ನಾವೆಲ್ಲ ಹಾಕ್ಕೊಂಡಿದ್ದೆ ಅಂದ್ರೆ ಅಷ್ಟು ಖುಷಿ.
ಅದು ಇಯರಿಂಗು ನಂಗೊಂದು ಕಮೆಂಟ್ ಮಾಡಿರಿ, ನಂಗೆ ಗೊತ್ತಿಲ್ಲ. ಬಂಗಾರನ ಸ್ವಲ್ಪ ಹಿಂಗತೆ ಡಿಮ್ ಆಗಿರ್ತಾವಲ್ಲ, ಏನು ಹಾಕಿ ತೊಳಿಬೇಕಂತೇಳಿ. ನಾವೆಲ್ಲ ಸಣ್ಣರಿದ್ದಾಗ ನಮ್ಮವ್ವ ನಮ್ಮ ಅಕ್ಕರು ಏನು ಮಾಡ್ತಿದ್ರು, ಸ್ವಲ್ಪ ಪುಡಿ ಸರ್ಪು ಬಟ್ಟೆ ಹೋಗಿ ತೊಳ್ತೀವಲ್ಲ, ಆ ಪುಡಿ ನೀರು ಹಾಕಿ ನೆನ್ಸಿಟ್ಟು ಅದ್ರಾಗ ನೆನ್ಸಿಟ್ಟು ತೊಳಿತಿದ್ರು. ಹಂಗೇನೋ ತೊಳಿಬಾರ್ದಂತ ಕೇಳೀನಿ, ಎದನ್ನು ತೊಳಿಬೇಕಂತ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಸ್ವಲ್ಪ ಅಲ್ಲಿ ಇಟ್ಟು ಬಂದಿದ್ವಲ್ಲ, ಇವನ್ನ ಹಾಕೊಂಡು ಹಾಕೊಂಡು ಸ್ವಲ್ಪ ಇವನು ಲೈಟ್ ಒಂಚೂರು ಕಪ್ಪಿನ ಮೇಲೆ ಕಾಣ್ಸಾಕತ್ತಾವ, ಕ್ಲೀನ್ ಮಾಡ್ಬೇಕು ಅವನ್ನ. ಆಮೇಲೆ ಇದು ನೆಕ್ಲೆಸ್ನ ಸ್ವಲ್ಪ ತೊಳೆದು ಹಾಕೋತೀನಿ ರೀ, ತಂದು ಹಂಗೆ ಇಟ್ಕೊಂಬಿಟ್ಟೀನಿ ಒಳಗೆ. ಹಾಗಾಗಿ ಕಮೆಂಟ್ ಮಾಡಿ ಹೇಳ್ರಿ ಏನು ಹಾಕಿ ವಾಶ್ ಮಾಡಬೇಕು ಬಂಗಾರನ ಅಂತೇಳಿ. ಅಲ್ಲೇ ಕೂರ್ಸಂದ್ರೆ ಅಲ್ಲೇ ಬಂಗಾರಿ, ನನ್ನ ನೆಕ್ಲೆಸ್ ಬಂತು, ನನ್ನ ನೆಕ್ಲೆಸ್ ಬಂತು. ಏನ ನೀ ಮಾಡ್ತೀಯಾ? ಸರಿ ಸಾಕು, ಅಲ್ಲಿ ವ್ಲಾಗ್ ಮುಗಿಸ್ಪ. ಓಕೆ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ನಾ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ, ಕಷ್ಟ ಬಂದಾಗ ಹೇಳ್ಕೊಂಡಿರ್ತೀನಿ, ಅದನ್ನ ಅಡ ಇಟ್ವಿ ಅಂದಿದ್ದು ಹೇಳ್ಕೊತೀವಿ. ಹಾಗಾಗಿ ತೊಗೊಂಬಂದಿದ್ದನ್ನು ಹೇಳಬೇಕಲ್ಲ ಅಂತೇಳಿ ನಾ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದು ಅಂದ್ಕೊಂಡಿದ್ದಿಲ್ಲ ನಾವು ಒಂದು ವರ್ಷದಾಗ ಇದೆಲ್ಲ ನಾವು ವಾಪಸ್ ಬಿಡ್ಸ್ಕೊತೀವಿ ನಾವು ದುಡ್ದು ಅಂತೇಳಿ ಅಂದ್ಕೊಂಡಿದ್ದಿಲ್ಲ. ಅದು ನೆನ್ಸ್ಕೊಂಡ್ರೆ ಭಾಳ ಖುಷಿ ಆಗತ್ತೆ. ಒಂದರ ತೊಗೊಂತೀವಿ ಎಲ್ಲ ಅಂದ್ಕೊಂಡಿದ್ವಿ, ಅದು ಆಯಿತು ಇದು ಆಯಿತು. ಇದು ಹೊಸ ವರ್ಷಕ್ಕೆ ಆಯಿತು, ಅದು ಅರ್ಧ ವರ್ಷ ಆಯಿತು, ಒಂದು ತಿಂಗಳದಾಗ ಹೆಚ್ಚು ಕಡಿಮೆ ಅಲ್ಲಕಂದೆ. ಹ್ಞೂ ಹ್ಞೂ ಓಕೆ ಸ್ನೇಹಿತರೆ, ಇದರೊಂದಿಗೆ ಈ ವ್ಲಾಗ್ನ ಮುಗಿಸ್ತೀನಿ ರೀ.
ಸಾಕಾ?
ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata, bye, take care, thanks for watching. ನಮಸ್ಕಾರ.
ನಮಸ್ಕಾರ.